ಈಗ ಆಸ್ಟ್ರೋ ಪೂಜಾ ಸಂಸ್ಥೆಯ ವಿನೂತನ ಪರಿಕಲ್ಪನೆಯಾದ ಸ್ತ್ರೀ ಜ್ಯೋತಿಷ್ಯದ ಕುರಿತಾಗಿ ಗುರುಗಳು ಮಾಹಿತಿಯನ್ನ ನೀಡ್ತಾರೆ. ಗುರುಜಿ, ಸ್ತ್ರೀ ಜ್ಯೋತಿಷ್ಯ ಹೆಸರೇ ಬಹಳ ಭಿನ್ನವಾಗಿದೆ, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಾದ್ರೆ.
ಖಂಡಿತ ಅಮ್ಮ, ನಮ್ಮ ಸಂಸ್ಥೆ ಆಸ್ಟ್ರೋ ಪೂಜಾ ಸಂಸ್ಥೆ ಏನಿದೆ, ಹಲವಾರು ವಿಶೇಷವಾದಂಥ ಪ್ರಯೋಗಗಳಿಗೆ ನಾವು ಮುಂಚೆಯಿಂದನೂ ಸಹ ನಾವು ಅದಕ್ಕೆ ಒತ್ತನ್ನು ಕೊಟ್ಕೊಂಡು ಬರ್ತಾ ಇದ್ದೀವಿ ನಾವು. ಜೊತೆಗೆ ಏನಂತಂದರೆ, ಇವತ್ತು ಸ್ತ್ರೀಯರಿಲ್ಲದೆ ಇರತಕ್ಕಂಥ ಕ್ಷೇತ್ರ ಯಾವುದೂ ಇಲ್ಲ, ಅವ್ರು ಮಾಡದೇ ಇರತಕ್ಕಂಥ ಕೆಲಸಗಳು ಯಾವುದೂ ಇಲ್ಲ.
ಹೌದು
ಒಂದು ಕಾಲ ಇತ್ತು ಹೆಣ್ಮಕ್ಳಿಗೆ ಅವಕಾಶಗಳು ಕೊಡ್ತಾ ಇರಲಿಲ್ಲ, ಅವ್ರನ್ನ ಸೆಕೆಂಡರಿ ಸಿಟಿಸನ್ ಥರ ನೋಡತಕ್ಕಂಥದ್ದು, ದ್ವಿತೀಯ ದರ್ಜೆಯ ಒಂದು ಪ್ರಜೆ ಅಂತ ನೋಡತಕ್ಕಂಥದ್ದು, ಅದೆಲ್ಲ ಹೋಗಿದೆ ಇವತ್ತಿನ ದಿವಸ. ಸ್ತ್ರೀಯರು ಇವತ್ತು ಒಂದು ಆಟೋ ರಿಕ್ಷಾ ಓಡಿಸೋದ್ರಿಂದ ಹಿಡಿದು ಪೈಲಟ್ ಆಗೋವರೆಗೂ ಸಹ, ರಾಜ್ಯವನ್ನು ದೇಶವನ್ನು ನಡೆಸೋವರೆಗೂ ಸಹ ಎಲ್ಲದರಲ್ಲೂ ನಾವು ನಿಷ್ಣಾತರು ಅನ್ನೋದನ್ನು ಸಾಬೀತು ಮಾಡಿದ್ದಾರೆ. ಹಾಗೆ ಜ್ಯೋತಿಷ್ಯ ಕ್ಷೇತ್ರದೂ ಅಷ್ಟೇ, ಕೇವಲ ಇದು ಪುರುಷ ಪ್ರಧಾನವಾಗಿರ್ತಕ್ಕಂಥ ಕ್ಷೇತ್ರ ಅಲ್ಲ, ಎಲ್ಲರೂ ಕಲಿಯಬಹುದು, ಯಾವುದೇ ರೀತಿಯಾದ ಅಡ್ಡಿ ಆತಂಕ ಇಲ್ಲ. ಜೊತೆಗೆ ಆ ಪ್ರಕಾರವಾಗಿ ಕಲ್ತಿರ್ತಕ್ಕಂಥ ಸ್ತ್ರೀ ಜ್ಯೋತಿಷಿಗಳು ಯಾರಿರ್ತಾರೆ ಅವ್ರಿಗೂ ವೇದಿಕೆ ಸಿಗಬೇಕು, ಅವರ ವಿದ್ಯೆಗೆ ಒಂದು ಬೆಲೆ ಸಿಗಬೇಕು, ಗೌರವ ಸಿಗಬೇಕು, ಅವರ ಪ್ರತಿಭೆಗೆ ಪುರಸ್ಕಾರ ಸಿಗಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸಂಸ್ಥೆಯಲ್ಲಿ ನಾವೇನು ಮಾಡಿದ್ದೀವಿ ಅಂತಂದರೆ, ಸ್ತ್ರೀ ಜ್ಯೋತಿಷ್ಯ ಮಹಿಳೆಯರಿಂದ ಮಹಿಳೆಯರಿಗಾಗಿ ಅನ್ನೋ ಒಂದು ಟ್ಯಾಗ್ಲೈನ್ ಜೊತೆನೇ ಸೇರಿಸಿ ಒಂದು ವಿಶೇಷವಾದ ಕಾನ್ಸೆಪ್ಟನ್ನು ಮಾಡಿದ್ದೀವಿ. ಸೊ ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ನೂರಾರು ಜನ ಜ್ಯೋತಿಷಿಗಳು ನೋಂದಾವಣೆ ಆಗಿದ್ದಾರೆ. ಅವರೆಲ್ಲರನ್ನ ನಾವು ಹಿಂದಿನ ಸಂಚಿಕೆಗಳಲ್ಲಿ ನಾನು ತಿಳಿಸಿರೋ ಪ್ರಕಾರವಾಗಿ ಒಂದು ಟೆಕ್ನಿಕಲ್ ಇಂಟರ್ವ್ಯೂ ಮಾಡಿ ಆನ್ ಬೋರ್ಡಿಂಗ್ ಮಾಡ್ಕೊಂಡಿದ್ದೀವಿ. ಅಂದರೆ ಯಾರು ನಿಜವಾಗ್ಲೂ ಈ ವಿದ್ಯೆಯನ್ನು ಕಲ್ತಿದ್ದಾರೆ, ಸರ್ಟಿಫೈಡ್ ಅಸ್ಟ್ರಾಲಜರ್ಸ್ ಯಾರಿದ್ದಾರೆ ಅವರುಗಳಿಗೆ ವೇದಿಕೆಯನ್ನು ಕೊಟ್ಟಿದ್ದೀವಿ. ಇದೇ ಪರಿಕ್ರಮದಲ್ಲಿ ಹಲವಾರು ಸ್ತ್ರೀ ಜ್ಯೋತಿಷಿಗಳನ್ನು ಸಹ ನಾವು ನಮ್ಮ ಸಂಸ್ಥೆಯಲ್ಲಿ ಸೇರಿಸ್ಕೊಂಡಿದ್ದೀವಿ. ಅವರೆಲ್ಲರ ಒಂದು ಸಪರೇಟ್ ಪ್ರೊಫೈಲನ್ನು ಕ್ರಿಯೇಟ್ ಮಾಡಿದ್ದೀವಿ. ನಮ್ಮ ವೀಕ್ಷಕರು ಗಮನಿಸಬಹುದು, ಈಗ ತೆರೆ ಮೇಲೆ ಬರ್ತಾ ಇರತಕ್ಕಂಥ ಅವರ ಒಂದು ಪ್ರೊಫೈಲ್ಸ್ ಏನಿದೆ, ಅವರ ವರ್ತಮಾನ ಏನಿದೆ, ಸಂಪೂರ್ಣವಾದ ವೃತ್ತಾಂತ ಅಲ್ಲಿರುತ್ತೆ. ವೀಕ್ಷಕರು ಯಾರಾದರೂ ಅಷ್ಟೇ ಈ ಸ್ತ್ರೀ ಜ್ಯೋತಿಷಿಗಳ ಬಳಿ ಅವರ ಒಂದು ಸಲಹೆ, ಸೂಚನೆಗಳು, ಮಾರ್ಗದರ್ಶನ ಪಡ್ಕೋಬೇಕು ಅನ್ನೋ ಆಸಕ್ತಿ ಇದ್ದಾದ ಪಕ್ಷದಲ್ಲಿ ನಮ್ಮ ವೆಬ್ಸೈಟ್ಗೆ ಬನ್ನಿ, W W W dot astro pooja dot com. ಈ ವೆಬ್ಸೈಟ್ಗೆ ನೀವು ಬಂದಿದ್ದಾದಲ್ಲಿ ಈ ಒಂದು ಪೇಜ್ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಇಂಡಿವಿಜುವಲ್ ಅಸ್ಟ್ರಾಲಜರ್ಸ್, ಫೀಮೇಲ್ ಅಸ್ಟ್ರಾಲಜರ್ಸ್ ಯಾರಿರ್ತಾರೆ ಅವರ ಒಂದೊಂದು ಪೇಜ್ ಸಪರೇಟಾಗಿ ಸಿಗುತ್ತೆ. ಅವ್ರಿಗೆ ಎಷ್ಟು ವರ್ಷ ಅನುಭವ ಇದೆ, ಅವರ ವೈಶಿಷ್ಟ್ಯ ಏನು, ಯಾವ ವಿಧಾನದಲ್ಲಿ ಅವರು ಕಲ್ತ್ಕೊಂಡಿದ್ದಾರೆ, ಕೆ ಪಿ ಸಿಸ್ಟಮ್ ಫಾಲೋ ಮಾಡ್ತಾರಾ, ಜೈಮಿನಿ ಸಿಸ್ಟಮ್ ಫಾಲೋ ಮಾಡ್ತಾರಾ, ಪರಾಶರ ಸಿಸ್ಟಮ್ ಫಾಲೋ ಮಾಡ್ತಾರಾ, ಅವ್ರು ಜೆಮಾಲಜಿನಲ್ಲಿ ಎಕ್ಸ್ಪರ್ಟ್ಸಾ, ಎಲ್ಲ ಮಾಹಿತಿ ಸಹ ನಿಮಗೆಲ್ಲ ಸಿಗುತ್ತೆ. ಅವರಿಂದಾನೂ ಸಹ ನೀವು ಒಂದು ಪರಿಹಾರವನ್ನು ಪಡ್ಕೋಬಹುದು. ವಿಶೇಷವಾಗಿ ಇದು ಯಾರಿಗೆ ಬೇಕಾಗುತ್ತೆ ಅಂತಂದರೆ ಹೆಣ್ಣು ಮಕ್ಕಳಿಗೆ ಬೇಕಾಗತಕ್ಕಂಥದ್ದು. ಯಾಕಂದರೆ ಎಷ್ಟೋ ಬಾರಿ ನಾವು ಎಷ್ಟೇ ವಿಚಾರಗಳು ಹೇಳಿದರೂ ಅಷ್ಟೇ, ಒಬ್ಬ ಡಾಕ್ಟರ್ ಆಗಲಿ, ಒಬ್ಬ ಕೌನ್ಸಿಲರ್ ಆಗಲಿ, ಒಬ್ಬ ಜ್ಯೋತಿಷಿ ಆಗಲಿ, ಕೆಲವೊಂದು ವಿಚಾರಗಳಿಗೆ ಹೆಣ್ಣುಮಕ್ಕಳು ನಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ಸ್ವಲ್ಪ ಸಂಕೋಚ ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎಲ್ಲರೂ ಅಂತ ನಾನು ಹೇಳೋದಿಲ್ಲ, ಅವರವರ ಮನಸ್ತತ್ವಕ್ಕೆ ಬಿಟ್ಟಿರ್ತಕ್ಕಂಥದ್ದು ಇದು. ಸೊ ಆ ಥರ ಒಂದು ಮುಜುಗರ, ಒಂದು ಸಂಕೋಚ ಗಂಡಸರ ಜೊತೆ ಚರ್ಚೆ ಮಾಡೋದಕ್ಕೆ ನಿಮ್ಗೆ ಯಾ ಒಂದು ಯಾವುದಾದ್ರೂ ಒಂದು ಸನ್ನಿವೇಶದಲ್ಲಿ ಬಂದಿದ್ದಾದಲ್ಲಿ, ಅಯ್ಯೋ ಒಬ್ಬರು ಹೆಂಗಸರಿದ್ದರೆ ಚೆನ್ನಾಗಿರ್ತಾ ಇತ್ತು, ನಾನು ಅವ್ರ ಜೊತೆ ಶೇರ್ ಮಾಡ್ಕೋಬೋದಾಗಿತ್ತು ಅನ್ನೋ ಭಾವನೆ ನಿಮಗೆ ಬಂದಿದ್ದಾದ ಪಕ್ಷದಲ್ಲಿ ಆ ಒಂದು ಭಾವನೆಗೆ ಪುರಸ್ಕಾರವನ್ನು ಕೊಟ್ಟು ನಾವು ಸ್ತ್ರೀ ಜ್ಯೋತಿಷ್ಯ ಅನ್ನತಕ್ಕಂಥ ಒಂದು ಕಾನ್ಸೆಪ್ಟನ್ನ ಕ್ರಿಯೇಟ್ ಮಾಡಿದ್ದೀವಿ.
ಹೌದು.
ಸೊ ಮಹಿಳೆಯಿಂದಾನೇ ಒಂದು ಸಲಹೆ ಸೂಚನೆ ಪಡ್ಕೋಬೇಕು ಅಂತ ಬಯಸ್ತಕ್ಕಂಥ ಮಹಿಳೆಯರು ಯಾರಾದರೂ ಇದ್ದಾದ ಪಕ್ಷದಲ್ಲಿ ನೀವು ನಮ್ಮ ಮಹಿಳಾ ಜ್ಯೋತಿಷಿಗಳ ಒಂದು ಸೇವೆಗಳನ್ನು ಪಡ್ಕೋಬಹುದು. ಅವರ ಪ್ರೊಫೈಲ್ ಮೇಲೆ ನೀವು ಹೋಗ್ಬಿಟ್ಟು ಎನ್ಕ್ವೈರ್ now ಅಥವಾ ಬುಕ್ now ಅನ್ನೋ ಒಂದು ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡ್ತಾ ಇದ್ದಾಗೆ ನೀವು ಆಟೋಮೆಟಿಕ್ ಆಗಿ ಅವ್ರಿಗೆ ಒಂದು ಅಲರ್ಟ್ ಹೋಗುತ್ತೆ. ಸೊ ನಮ್ಮ ಕಾಲ್ ಸೆಂಟರ್ ಟೀಮ್ ನಿಮ್ಮ ಒಂದು ನಿಮಗೂ ಮತ್ತು ಅವ್ರಿಗೂ ಮಧ್ಯದಲ್ಲಿ ಒಂದು ಸೇತುವೆಯಾಗಿ ಅವರು ಕೆಲಸವನ್ನು ನಿಭಾಯಿಸ್ತಾರೆ. ನಿಮ್ಮ ಪ್ರಶ್ನೆಗಳನ್ನು ಅವ್ರಿಗೆ ರವಾನೆಯನ್ನು ಮಾಡ್ತಾರೆ. ಸೊ ನಿಮ್ಮಿಬ್ಬರ ಮಧ್ಯದಲ್ಲಿ ಒಂದು ಕಾಲ್ನ ಬ್ರಿಡ್ಜ್ ಮಾಡ್ತಾರೆ. ನಿಮ್ಮ ಕ್ವಶನ್ಸ್ ಏನಿದೆ ಅದನ್ನು ಅವರಿಗೆ ಕೇಳಿ ನಿಮ್ಮ ಡೇಟ್ ಆಫ್ ಬರ್ತ್ ಇತ್ಯಾದಿ ಮಾಹಿತಿಗಳನ್ನು ಕೊಟ್ಟು ಅವರಿಂದ ನೀವು ಸೇವೆಯನ್ನು ಪಡ್ಕೋಬಹುದು. ಇದು ನಮ್ಮ ಸಂಸ್ಥೆ ಮಾಡಿರ್ತಕ್ಕಂಥ ಒಂದು ವಿನೂತನವಾದಂಥ ಒಂದು ಕಲ್ಪನೆ ಆಗಿರುತ್ತೆ. ಜೊತೆಯಲ್ಲಿ ಇನ್ನೊಂದೇನಂತಂದರೆ, ಅವತ್ತಿಂದ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ, ನಾವು ಎಲ್ಲ ಸಂಸ್ಥೆಗಳಲ್ಲೂ ಅಷ್ಟೇ ಹೆಣ್ಣು ಮಕ್ಕಳಿಗೆ ಒಂದು ಸಪ್ರೇಟಾಗಿ ಒಂದು ರಿಸರ್ವೇಷನ್ ಕೊಡಬೇಕು ಅನ್ನತಕ್ಕಂಥದ್ದು. ಎಮ್ ಏನು ಪಾರ್ಲಿಮೆಂಟ್ನಲ್ಲಾದರೂ ಅಷ್ಟೇ ಥರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಕೊಡಬೇಕು ಅಂತ ಅವತ್ತಿನ ಕಾಲದಿಂದನೂ ಇದೆ. ಸೊ ಇದೇ ಒಂದು ವಿಷಯವನ್ನು ಮನಗಂಡು ನಮ್ಮ ಸಂಸ್ಥೆಯಲ್ಲಿ ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ಎಲ್ಲ ಸಹೋ ನನ್ನ ಸಹೋದ್ಯೋಗಿಗಳಲ್ಲಿ ಬಹುತೇಕ ಹೆಣ್ಣು ಮಕ್ಕಳೇ ಜಾಸ್ತಿ ಇರುವಂಥದ್ದು. ಕೇವಲ ಜ್ಯೋತಿಷಿಗಳು ಮಾತ್ರ ಅಲ್ಲ, ಅಲ್ಲಿ ಒಂದು ಕಾಲ್ ಸೆಂಟರ್ ಟೀಮ್ ಅವರಾಗಿರ್ಬೋದು, ಹೆಚ್ ಆರ್ ಆಗ್ಬೋದು, ಗ್ರಾಫಿಕ್ ಡಿಸೈನರ್ ಆಗಿರ್ಬೋದು, I T team ಅವರಾಗಿರ್ಬೋದು, ಎಲ್ಲ ವಿಭಾಗಗಳಲ್ಲೂ ಸಹ ನಮ್ಮ ಸಂಸ್ಥೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಈಗ ಜ್ಯೋತಿಷಿಗಳು ಸಹ ನಮ್ಮಲ್ಲಿ ಉಪಲಬ್ಧವಿದ್ದಾರೆ. ಸೊ ಈ ಮೂಲಕ ನಾನು ನಮ್ಮ ವೀಕ್ಷಕರಿಗೆ ಹೇಳ್ತಕ್ಕಂಥದ್ದು ಏನಂತಂದರೆ, ಸ್ತ್ರೀ ಜ್ಯೋತಿಷಿಗಳಿಂದ ಸಲಹೆಗಳನ್ನು ಪಡ್ಕೋಬೇಕು ಅಂತ ಬಯಸ್ತಕ್ಕಂಥವ್ರು ಯಾರೇ ಆಗಿರಲಿ, ನಿಸ್ಸಂಕೋಚವಾಗಿ ಮುಜುಗರ ಇಲ್ಲದೆ ನಮ್ಮ ವೆಬ್ಸೈಟ್ಗೆ ಬನ್ನಿ. ಎಸ್ಪೆಷಲಿ ಹೆಣ್ಣುಮಕ್ಕಳು, ನಿಮಗೆ ಸ್ತ್ರೀಯರಿಂದಾನೇ ಮಹಿಳೆಯರಿಂದಾನೇ ಪರಿಹಾರ ಸಿಗತಕ್ಕಂಥ ಎಲ್ಲ ಸೌಲಭ್ಯಗಳು ಇರುತ್ತೆ. ನಿಮ್ಮ ಖಾಸಗಿತನಕ್ಕೆ ಯಾವುದೇ ರೀತಿಯಾದ ಧಕ್ಕೆ ಆಗೋದಿಲ್ಲ. ನಿಮ್ಮ ಪ್ರೈವಸಿಯನ್ನು ಕಾಪಾಡೋದ್ರಲ್ಲಿ ಆಸ್ಟ್ರೋ ಪೂಜಾ ಸದಾಕಾಲ ನಾವು ಪ್ರಥಮಾದ್ಯತೆಯನ್ನು ವಹಿಸ್ಕೊಂಡಿರ್ತೀವಿ ನಾವು.